ರಸ್ತೆಯಲ್ಲಿ ನಿಂತಿರುವ ನೀರನ್ನ ಹೋಗಲಾಡಿಸುವುದಕ್ಕೆ ಪೊಲೀಸರು ಈಗಾಗಲೇ ಸಾಕಷ್ಟು ಶ್ರಮವನ್ನ ವಹಿಸಿದ್ದಾರೆ. ಧಾರಾಕಾರ ಮಳೆಯಾಗಿರೋದ್ರಿಂದ ರಸ್ತೆಯಲ್ಲಿ ನೀರು ನಿಂತಿದೆ, ವಾಹನ ಸವಾರರಿಗೆ ಕಷ್ಟವಾಗ್ತಾ ಇದೆ ಅನ್ನೋದನ್ನ ಅರಿತು ಮಳೆ ಅವಾಂತರ ಕಡಿಮೆಯನ್ನ ಮಾಡೋದಕ್ಕೆ ಪೊಲೀಸಪ್ಪ ಸಾಥ್ ನೀಡಿರುವಂಥದ್ದು. ಒಳಚರಂಡಿಗೆ ಇಳಿದಂತಹ ನೀರು ಹರಿವು ಸರಿಪಡಿಸಿ ಸಾಹಸವನ್ನ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಖಾಕಿ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. 80th feet road ಕೋರಮಂಗಲದಲ್ಲಿ ಕಂಡು ಬಂದಂತಹ ದೃಶ್ಯ ಇದು. ಭಾರಿ ಮಳೆಯಲ್ಲಿ ಟ್ರಾಫಿಕ್ ಪೊಲೀಸಪ್ಪ ಕೆಲಸವನ್ನ ಮಾಡ್ತಾ ಇರುವಂಥದ್ದು. ರಸ್ತೆಯಲ್ಲಿ ನಿಂತಿದ್ದ ನೀರನ್ನ ಹೋಗಲಾಡಿಸೋದಕ್ಕೆ ಪರದಾಟವನ್ನ ಅನುಭವಿಸಿದ್ದಾರೆ. ದೃಶ್ಯಾವಳಿಯಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು ಪೊಲೀಸ್ ಯಾವ ರೀತಿಯಾಗಿ ಈ ಒಂದು ಸಮಸ್ಯೆಯನ್ನ ನಿವಾರಣೆ ಮಾಡಿದ್ದಾರೆ ಅಂತ ಹೇಳಿ. ಅದರ ರಸ್ತೆಯಲ್ಲಿ ನಿಂತಿರ್ತಕ್ಕಂತಹ ನೀರು ಏನಿದೆ ಅದನ್ನ ಹೋಗಲಾಡಿಸೋದಕ್ಕೆ ಇವರು ಕೂಡ ಬಹಳಷ್ಟು ಶ್ರಮವನ್ನ ವಹಿಸಿದ್ದಾರೆ. 80th feet road ಕೋರಮಂಗಲದಲ್ಲಿ ಕಂಡು ಬಂದಂತಹ ದೃಶ್ಯಾವಳಿಗಳು.
यस्तो गरेन भने इन्टेन्सिभ पाइन्छ नि त।
ಇದೆಲ್ಲ ವಿಡಿಯೋ ಮಾಡಿ ಇದೆಲ್ಲ.